ಸರ್, ರಾಜಸ್ಥಾನ್, ಛತ್ತೀಗ ಛತ್ತೀಸ್ಗಢ, ಮಧ್ಯಪ್ರದೇಶ್ ಎಲ್ಲ ಕಡೆನೂ BJP ರೂಲಿಂಗ್ ಸ್ಟೇಟ್ಗಳಿವೆ. ನೂರ ನಾಲ್ಕು, ನೂರ ಐದು ರೂಪಾಯಿಗಿಂತ ಕಡಿಮೆ. ಮಧ್ಯಪ್ರದೇಶದಲ್ಲಿ ನೂರ ಏಳು ರೂಪಾಯಿ ಇದೆ, ಛತ್ತೀಸ್ಗಢಲ್ಲಿ ನೂರ ಆರು ರೂಪಾಯಿ ಇದೆ ಇವಾಗ. ಆಮೇಲೆ ಮಧ್ಯಪ್ರದೇಶಲ್ಲೂ ಅಷ್ಟೇ ಇದೆ. ಇಂಥ ಸಂದರ್ಭದಲ್ಲಿ ಸ್ಟೇಟಲ್ಲಿ ಒಂದು ಪಾಲಿಸಿನ ಮೇಂಟೈನ್ ಮಾಡ್ಕೊಂಡ್ ಬರ್ತಿದ್ರು. ಈಗ ಒಂದ್ ಕಡೆ ಗ್ಯಾರಂಟಿ ಕೊಡ್ತೀವಿ ಅಂತ ಹೇಳಿ ಮತ್ತೊಂದ್ ಕಡೆ ಕಿತ್ಕೊಳ್ಳೋಂಥ ಪ್ರಯತ್ನ ಅಲ್ವಾ ಇದು? ಇದು BJP ಏನ್ responsibility being a responsible opposition? ನೀವು ಇಷ್ಟೊಂದು ಸೈಲೆಂಟ್ ಆಗಿ ನಾಳೆ ಒಂದಿನ ಪ್ರತಿಭಟನೆ ಮಾಡ್ತೀವಿ, ಸುಮ್ಮನೆ ಆಗ್ತೀವಿ ಅಂತ ಹೇಳೋದಾದ್ರೆ ಇದೇ ರೀತಿ ಪ್ರೈಸ್ ಹೈಕ್ಗಳ ಹೊಡೆತವನ್ನ ಜನ ತಡ್ಕೋಬೇಕಲ್ವಾ?
ಖಂಡಿತ. ಅದಕ್ಕೆ ಕಾಂಗ್ರೆಸ್ ಬಂದಾಗ ಗ್ಯಾರಂಟಿ, ಒಂದೇ ಒಂದು ಗ್ಯಾರಂಟಿ ಕೊಡ್ತಾ ಇರೋದೇನು ಅಂದರೆ TAX ಏರಿಕೆ. ಅದು ಆಸ್ತಿ ತೆರಿಗೆನಲ್ಲಾಗಲಿ, ಹಾಲ ಹಾಲಿನ ಬೆಲೆ ಏರಿಕೆ ಆಗಲಿ, ಕರೆಂಟಿನ ದರ ಏರಿಕೆ ಆಗಲಿ, ಬಸ್ಸಿನ ದರ ಏರಿಕೆ ಆಗಲಿ, ಗೈಡೆನ್ಸ್ ವ್ಯಾಲ್ಯೂ ದರ ಏರಿಕೆ ಆಗಲಿ, ಲಿಕ್ಕರ್ ದರ ಏರಿಕೆ ಆಗಲಿ, ಮೋಟಾರ್ ಟ್ಯಾಕ್ಸ್, ಈ ರೀತಿ ಒಂದೇ ಮಾಡ್ತಿರೋದು ಅವರು. ಅದ್ರ ಜೊತೆಗೆ ಲೂಟಿ, ದಲಿತರ ಹಣ ಲೂಟಿ ಮಾಡೋಂಥದ್ದು, ಬಡವರ ಹಣ ಲೂಟಿ ಮಾಡ್ತಿರೋದು, ಗುತ್ತಿಗೆದಾರರ ಹಣ ಲೂಟಿ ಮಾಡ್ತಿರೋಂಥದ್ದು, ಕಂಡ್ ಕಂಡಲ್ಲಿ ಲೂಟಿ ಮತ್ತು ಆ ಅಮಾಯಕ ವ್ಯಕ್ತಿ ಮೇಲೆ ಕೇಸನ್ನು ದಾಖಲು ಮಾಡ್ತಿರೋದು, ಬ್ಲ್ಯಾಕ್ ಮೇಲ್ ಮಾಡ್ತಿರೋದು, ಗೃಹ ಇಲಾಖೆನ ದುರ್ಬಳಕೆ ಮಾಡ್ತಿರೋಂಥದ್ದು, ಮಂತ್ರಿಗಳೇ ಸ್ವತಃ ಇವತ್ತು ಅಧಿಕಾರ ದುರ್ಬಳಕೆಯನ್ನು ಮಾಡಿಕೊಂಡು ಕೇಸ್ಗಳನ್ನ ಬ್ಲ್ಯಾಕ್ ಮೇಲ್ ಮಾಡ್ತಿ. ಈ ಕರ್ನಾಟಕ ರಾಜ್ಯದಲ್ಲಿ ಯಾವ ಒಬ್ಬ ಉದ್ಯಮಿನೂ ಯಾವ ಒಬ್ಬ ಉದ್ಯಮಿನೂ ಕರ್ನಾಟಕದಲ್ಲಿ ವ್ಯಾಪಾರ ಮಾಡದ ರೀತಿಯಲ್ಲಿ ಸುಲಿಗೆಯನ್ನು ಮಾಡ್ತಿರುವಂತ ಒಂದು ಕಾಂಗ್ರೆಸ್ ಸರ್ಕಾರ ಅಂದ್ರೆ ಇವತ್ತಿನ ಇಂದಿನ ಸರ್ಕಾರ. ಹಾಗಾಗಿ ಈ ಒಂದು ಒಂದು ದಿನ ಅಲ್ಲ, ನಾ ಈಗಾಗಲೇ ಹೇಳಿದ್ದೀನಲ್ಲ, ಒಂದು ದಿನ ಅಲ್ಲ, ಕರ್ನಾಟಕ ಇತಿಹಾಸದಲ್ಲಿ ಎಂದು ಸರ್ಕಾರ ಈ ರೀತಿ ಮೈ ಮರೆತು ಅಧಿಕಾರ ದುರ್ಬಳಕೆಯನ್ನು ಮಾಡಿಕೊಳ್ಳಿಕ್ಕೆ ಯಾವುದೇ ರೀತಿಯಾದಂಥ ಅವಕಾಶವನ್ನು ಮಾಡಿಕೊಡದೆ ಬಹಳ ಸ್ಪಷ್ಟವಾಗಿ ಈ ಬಿಸಿಯನ್ನು ಕೊಡ್ಲಿಕ್ಕೆ ಯಾವ ರೀತಿ ಆ ಸಹಕಾರವನ್ನ ನೋಡ್ಬೋದು ನೀವು. ಜನ ಮನ್ಸ್ ಮಾಡ್ರೆ ಇಡೀ ಸರ್ಕಾರವನ್ನೇ ನಿಷ್ಕ್ರಿಯ ಮಾಡ್ತೀವಿ, ಇಡೀ ಸರ್ಕಾರವನ್ನೇ ನಿಷ್ಕ್ರಿಯ, ಯಾವ ಸಹಕಾರವನ್ನು ಕೊಡದೆ ಜನ ಎದ್ದು ನಿಲ್ತಾರೆ. ಈಗಾಗಲೇ ಲೋಕಸಭಾ ಚುನಾವಣೆಯಲ್ಲಿ ಇವ್ರನ್ನ ತಿರಸ್ಕಾರ ಮಾಡಿದ್ದಾರೆ, ಲೋಕಸಭಾ ಚುನಾವಣೆಯಲ್ಲಿ ತಿರಸ್ಕಾರ ಮಾಡಿದ್ದಾರೆ. ಇವತ್ತೆಲ್ಲಾ ಜನನು ಪ್ರಥಮ ವಾರ್ನಿಂಗ್ ಕೊಡ್ತಾ ಇದೀವಿ ಅಷ್ಟೇ, ಪ್ರಥಮ ವಾರ್ನಿಂಗ್ ಇದು. ಪ್ರತಿ ದಿನಕ್ಕೂ ದಿನಕ್ಕೂ ಏರುವಂತದ್ದಾಗತ್ತೆ. ಯಾವ ರೀತಿ ಆ ಸಹಕಾರವನ್ನು ಕೊಟ್ಟು ಸ್ವಾತಂತ್ರ್ಯ ಬರಬೇಕಾದ್ರೆ ಯಾವ ರೀತಿ ಮೂವ್ಮೆಂಟ್ ಇತ್ತು ಅದೇ ರೀತಿ ಮೂವ್ಮೆಂಟ್ ಇಲ್ಲೂ ಕಾಣುವಂಥದ್ದಾಗುತ್ತೆ. ಹಾಗಾಗಿ ಈ ಸರ್ಕಾರಕ್ಕೆ ಬಿಸಿ ಲೋಕಸಭಾ ಚುನಾವಣೆಯಲ್ಲಾಗೂ ಇನ್ನ ಬುದ್ಧಿ ಕಲ್ತಿಲ್ಲ ಅಂದ್ರೆ ಇದಕ್ಕೆ ಬುದ್ಧಿ ಕಲಿಸುವಂತ ಕೆಲಸಗಳನ್ನ ನಾವು ಇವತ್ತು ಭಾರತೀಯ ಜನತಾ ಪಾರ್ಟಿ ಒಂದು ಜವಾಬ್ದಾರಿಯುತವಾದಂಥ ಪ್ರತಿಪಕ್ಷವಾಗಿ ಜೆ ಡಿ ಎಸ್ ಮತ್ತು ಭಾರತೀಯ ಜನತಾ ಪಾರ್ಟಿ ಜವಾಬ್ದಾರಿಯುತವಾಗಿ ಈ ಕಾರ್ಯಗಳನ್ನ ನಾವು ಮಾಡ್ತೀವಿ.